ಸರ್, ಇಲ್ಲಿದೆ ನಿಮ್ಮ ಟೀ. ಗೋಪು, ನಾನೊಂದು ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತಿದ್ದೀನಿ. ಆದರೆ ನನ್ನ ಹೆಸರಿನಲ್ಲಿ ಈಗಾಗಲೇ ಬಹಳಷ್ಟಿವೆ. ಹಾಗಾಗಿ ನಿನ್ನ ಹೆಸರಿನಲ್ಲಿ ಯಾಕೆ ತೆಗಿಬಾರ್ದು? ಆದರೆ ಸರ್, ಬಿಸ್ನೆಸ್ನಲ್ಲಿ ನನ್ನ ತಿಳುವಳಿಕೆ ಬಹಳ ಕಡಿಮೆ. ಅದನ್ನ ನನಗೆ ಬಿಟ್ಬಿಡು ಗೋಪು. ಇದಲ್ಲದೆ ಹದಿನೈದು ಸಾವಿರ ನೀನು ಹೆಚ್ಚು ಗಳಿಸಬಹುದು. ಹಾಗಾದ್ರೆ ಸಮಸ್ಯೆ ಇಲ್ಲ ಸರ್. ಹಾಗಾದ್ರೆ ನಿನ್ನ ಪ್ಯಾನ್ ಕಾರ್ಡ್ ಕೊಡು, ಆಧಾರ್ ಕಾರ್ಡ್, ಮತ್ತಿಲ್ಲಿ ಒಂದು ಸಹಿ ಹಾಕು. ಮತ್ತೆ ಇಲ್ಲಿದೆ ನಿನ್ನ ಅಡ್ವಾನ್ಸ್. Advance payment. Sir, ನಾನು ಏನೂ ಮಾಡಿಲ್ಲ. ಮಾಲೀಕರು ಹೇಳಿದ್ರು ಅಂತ ಕೆಲವು ಕಾಗದ ಪತ್ರಗಳಿಗೆ ಸಹಿ ಹಾಕಿದ್ದೆ. ನೀವೇನು ಮಾಡದಿರ್ಬೋದು, ಆದರೆ ನಿಮ್ಮ ದಾಖಲೆಗಳನ್ನು ಹಂಚಿಕೊಂಡು ನೀವು ತಿಳಿಯದೇ ನಿಮ್ಮನ್ನ ಕೆಲವು ಶಿಕ್ಷಾರ್ಹ ಮೋಸದ ಚಟುವಟಿಕೆಗಳಿಗೆ ಒಡ್ಡಿಕೊಂಡಿದ್ದೀರಿ. ಇದರಿಂದಾಗಿ ಜಿಎಸ್ಟಿ ನೋಂದಣಿ ಮತ್ತು ಐಟಿಸಿ ವಂಚನೆ ನಡೀತೆ. ಕಪ್ಪು ಹಣದಿಂದಾಗಿ ದೇಶಕ್ಕೆ ಆರ್ಥಿಕ ಹಿನ್ನಡೆ ಆಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ? ಇಲ್ಲಿ ಕೇಳಿ, ಯಾವತ್ತೂ ಸಹ ಕ್ಷುಲ್ಲಕ ದುರಾಸೆಗಳಿಂದ ನಿಮ್ಮ ದಾಖಲೆಗಳನ್ನು ಯಾರ ಜೊತೆಗೂ ಹಂಚ್ಕೋಬೇಡಿ. ಎಚ್ಚರವಾಗಿರಿ, ಜಾಗರೂಕರಾಗಿರಿ.